ನಿಮ್ಮಂಥ ಶಾಸಕರು ಆ ಸೀಟ್ನಲ್ಲಿ ಇರೋದಕ್ಕೆ ಅನರ್ಹರು. ನೀವೇ ನಿಮ್ಮ ಆತ್ಮ ವಿಮರ್ಶೆಯನ್ನು ಮಾಡಿಕೊಂಡು ಕೆಳಗಿಳಿದು ಹೋಗೋದು ಉತ್ತಮ.
ಲಜ್ಜೆಗೆಟ್ಟ MLA ಅವನು ಸರ್, ಯಾರು ಹಿಡ್ಕೊಂಡು ಪರ್ಕೆ ತಗೊಂಡು ಹೊಡ್ಕೊಂಡು ಓಡಿಸ್ಬೇಕು ಅವನೇನ.
BJP ಸರ್ಕಾರ ಭ್ರಷ್ಟ ಸರ್ಕಾರದಲ್ಲಿ ಏನಿದೆ ಅವನ್ನ ರಕ್ಷಣೆ ಮಾಡ್ತಕ್ಕಂತ ಕೆಲಸನೂ ಸಹ ಮಾಡಬಾರ್ದು.
ಯಾರೇ ಏನೇ ಮಾಡಿದ್ರು ಇವತ್ತು ಈಚೆ ಬಂದು ನಮ್ಮನ್ನ ರಕ್ಷಣೆ ಕೇಳಿ, ನಾವು ಕೊಡ್ತೀವಿ. ಮಹಿಳೆಯರು ನಿಮ್ ಜೊತೆ ಎಲ್ಲ ನಾವಿದೀವಿ.
ಅವ್ರ ಆಪೋಸಿಟ್ ಆಗಿ ನಾವು ಓಡಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ, ನಮ್ಮ ಜೊತೆಲಿ ಯಾರ್ಯಾರು ಇರ್ತಾರೋ ಅವ್ರ ಮೇಲೆಲ್ಲ ಕೇಸ್ ಹಾಕ್ತಾರೆ. ಈ ರೀತಿ ಸಿಕ್ಕಾಪಟ್ಟೆ ನಾವು ಹಿಂಸೆ ಅನುಭವಿಸಿದೀವಿ.
ಎಲ್ಲಿದ್ದೀರಾ ಶೋಭಾ ಕರಂದ್ಲಾಜೆ ಮೇಡಮ್ ಅವರೇ? ಬಹಳಷ್ಟು ಮಾತಾಡ್ತೀರಾ ಹೆಣ್ಮಕ್ಳ ಬಗ್ಗೆ. ಏನ್ ಇವಾಗ ನಿಮ್ ಧ್ವನಿಯೇ ಸತ್ತೋಗಿದ್ಯಾ ಅಥವಾ ಧ್ವನಿ ಬಿದ್ದೋಗಿದ್ಯಾ? ಮಾತಾಡಿ ನೋಡೋಣ ಇವತ್ತು.
ಬೇಡ ಅನ್ಸುತ್ತೆ ಸರ್. ಇಷ್ಟೆಲ್ಲ ನೋಡಿನೂ ಹೆಣ್ಮಕ್ಳನ್ನ ಪ್ರೊಟೆಕ್ಟ್ ಮಾಡೋ ಅಂತ ಇದರಲ್ಲಿ ನಾಡಲ್ಲಿ ಈ ಥರ ಹೆಣ್ಮಕ್ಳನ್ನೇ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಇಂಥವ್ರು ಇರೋದೇನೆ ಬೇಡ ಅಂತ ಅನ್ಸುತ್ತೆ ಸರ್ ನನ್ನ ಅಭಿಪ್ರಾಯವಾಗಿ.
ಸರ್, ಇವತ್ತು ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ವತಿಯಿಂದ 31 ಜಿಲ್ಲೆಗಳಿಂದ ಪ್ರಬಲವಾಗಿರ್ತಕ್ಕಂತಹ ಏನು ಈ ರಾಜ್ಯದ ಒಕ್ಕಲಿಗ ಸಮುದಾಯ ಮತ್ತು ಶೋಷಿತ ಸಮುದಾಯ ಇದೆ, ಈ ಸಮುದಾಯಗಳನ್ನು ಜಾತಿ ನಿಂದನೆ ಮಾಡೋದಲ್ಲದೆ ಇಡೀ ಹೆಣ್ಣು ಮಕ್ಕಳನ್ನು ಅಷ್ಟೊಂದು ತುಚ್ಛವಾಗಿ ಕಾಣ್ತಕ್ಕಂಥ ಒಬ್ಬ ದುಷ್ಟ ಮನುಷ್ಯ, ಒಬ್ಬ ನೀಚ ಮನುಷ್ಯ, ಅವನು ಜೈಲಲ್ಲಿರ್ತಕ್ಕಂಥ ಕೈದಿಗಳು ಹಂಗೆ ಮಾತಾಡಲ್ಲ ಅಂತ ಅನಿಸುತ್ತೆ ನನಗೆ. ಅಂಥ ಒಬ್ಬ ದುಷ್ಟ ವ್ಯಕ್ತಿ ಈ ನಮ್ಮ ಸರ್ವ ಜನಾಂಗದ ಶಾಂತಿಯ ತೋಟ ಕರ್ನಾಟಕಕ್ಕೆ ಇವನು ಬಂದು ಈ ಥರದ ಜಾತಿ ನಿಂದನೆ ಮಾಡೋದು ಮತ್ತು ಈ ಥರದ ದೌರ್ಜನ್ಯ ದಬ್ಬಾಳಿಕೆ ಮಾಡೋದು ಇಡೀ ಕನ್ನಡ ನಾಡಿಗೆ ಮಾಡಿದಂಥ ಅವಮಾನ, ಕನ್ನಡ ನಾಡಿನ ಸರ್ವ ಸಮುದಾಯಕ್ಕೆ ಮಾಡಿದಂಥ ಅವಮಾನ. ಸರ್, ಈಗ ಇದು ಪಿತೂರಿ, ಇದು ಸುಳ್ಳು. ಈಗ ಕದ್ದವ್ರು ಏನಂತಾರೆ ಸರ್? ಕದ್ದಿದ್ದೀನಿ ಅಂತಾರ? ಕಳ್ಳ ನಾನು ಕಳ್ತನ ಮಾಡಿದ್ದೀನಿ ಅಂತ ಒಪ್ಕೋತಾನ ಸರ್? ಇಲ್ಲ, ಸತ್ಯ ಸತ್ಯ ಹೊರಗೆ ಬಂದೇ ಬರುತ್ತೆ. ಪ್ರಕೃತಿ ಇದೆಯಲ್ಲ, nature is a great teacher ಅಂತ. ರಾಗಿ ಹಾಕ್ಬಿಟ್ಟು ಜೋಳ ಬಾ ಅಂದ್ರೆ ಎಲ್ಲಿಂದ ಬರ್ತದೆ? ಹಂಗೆ ಅವ್ರು ಹೇಳ್ಬೋದು ಅಷ್ಟೇ. ಈಗ ಹೆಂಗೂ ಈಗ ಎಲ್ಲ ಬರ್ತಾ ಇದೆ, ವರದಿಗಳೆಲ್ಲ ಬರ್ತಾ ಇದೆ, ಎಲ್ಲ ಇಡೀ ನಾಡಿನ ಜನ ಗೊತ್ತಾಗಿದೆ ಅವನು ಏನು ಅಂತಕ್ಕಂಥದ್ದು ಗೊತ್ತಾಗಿದೆ, ಅವನಿಲ್ಲಿ ಯಾಕೆ ಬಂದ ಅಂತ ಗೊತ್ತಾಗಿದೆ, ಈಗ ಏನಾಗಿದ್ದಾನೆ ಅಂತ ಗೊತ್ತಾಗಿದೆ. ಹಾಗಾಗಿ ಪಾಪದ ಕೊಡ ತುಂಬಿದ ಮೇಲೆ ಈಚೆಗೆ ಬರಲೇಬೇಕಲ್ಲ ಸರ್. ಹಾಗಾಗಿ ಅವನಿಗೆ ಶಿಕ್ಷೆಯನ್ನು ನಾವು ಇಡೀ ನಾಡಿನ ಜನ ಒಂದು ವೇಳೆ ಕೋರ್ಟ್ ತಪ್ಪಿಸ್ಕೋಬೋದು, ಜನತಾ ನ್ಯಾಯಾಲಯದಲ್ಲಿ ತಪ್ಪಿಸ್ಕೊಳಕ್ ಆಗೋದಿಲ್ಲ. ಅವನು ಎಲ್ಲಿ ಸಿಕ್ಕಿದ್ರು ನಮ್ಮ ಜನ ಬಿಡೋದಿಲ್ಲ. ಇದನ್ನ ಮಾತ್ರ ತಿಳ್ಕೋಬೇಕು.
ಮುನಿರತ್ನ ಅಂದ್ರನೇ ಆ ರತ್ನಕ್ಕೆ ಅಪಚಾರ ಮಾಡ್ತಕ್ಕಂಥ ಹೆಸರನ್ನ ಇಟ್ಕೊಂಡಿದ್ದಾರೆ. ಅದನ್ನ ನಾವು ಒಪ್ಕೊಳ್ಳಂತ ಮನಸ್ಸೇ ಇಲ್ಲ. ಸಾಮಾನ್ಯ ಮನುಷ್ಯನಾಗಿ ಬಂದು ಒಂದು ಕಾರ್ಪೊರೇಟರ್ ಆಗಿ ಎಲೆಕ್ಷನ್ ನಿಂತು ಅದಾದ ನಂತರ ತದನಂತರದಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ MLA ಆಗಿ ಇಡೀ ಒಂದು ದೇಶದ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸನ ಮಾಡಿದ್ದಾನೆ. ಈ ದೇಶದಲ್ಲಿ ಮಹಿಳೆಯರಿಗೆ ಒಂದು ಸ್ಥಾನಮಾನ ಇದೆ. ಆ ಸ್ಥಾನಮಾನನ ಬೇರೆ ಬೇರೆ ದೇಶಗಳಲ್ಲಿ ಹರಾಜಾಗ್ತಕ್ಕಂಥ ಕೆಲಸನ ಮುನಿರತ್ನಂ ಮಾಡ್ತಾ ಇದ್ದಾರೆ. ಈಗ ಮಹಿಳೆಯರ ಓಟ್ ಇಲ್ದೆ ಗೆದ್ದಿದ್ದಾನ ಮುನಿರತ್ನಮ್ಮು. ಮಹಿಳೆಯರ ಒಂದು ಏನು ಇಲ್ದೇನೆ, ಮಹಿಳೆಯರು ಇಲ್ದೇನೆ ಅವರು ಬಿಟ್ಬಿಟ್ಟಿದಾರ. ಅವ್ರ ತಾಯಿ ಮಹಿಳೆ ಅಲ್ವಾ, ಅವ್ರ ಹೆಂಡತಿ ಮಹಿಳೆ ಅಲ್ವಾ, ಅವ್ರ ಸೊಸೆ ಮಕ್ಕಳುಗಳು ಮಹಿಳೆಯರಲ್ವಾ? ಈ ಒಂದು ತಾಯಿನ ತನ್ನ ಪಕ್ಕದಲ್ಲಿ ಮಲಗಿಸು ಅಂತ ಕೇಳ್ತಾರಲ್ಲ ಮುನಿರತ್ನಮ್ಮು, ಅವರ ತಾಯಿನ ಕರ್ದಂಗಾಗಿದೆ, ಅವರ ಮನೆ ಹೆಣ್ಮಕ್ಳನ್ನ ಕರ್ದಂಗಾಗಿದೆ. ಇಡೀ ದೇಶದ ಮಹಿಳೆಯರಿಗೆ ಅವಮಾನ ಮಾಡ್ತಕ್ಕಂತ ಕೆಲಸನ ಮುನಿರತ್ನ ಮಾಡಿದ್ದಾರೆ. ಈಗ ಏನ್ ಜೈಲಲ್ಲಿ ಕೊಳಿತ ನಾರ್ತಾ ಬಿದ್ದಿದ್ದಾರೆ. ಅವರನ್ನ ಯಾವುದೇ ಕಾರಣಕ್ಕೂ ಕಸ್ಟಡಿಯಿಂದ ಆಚೆ ಬರ್ದೇ ಇರೋ ತರ ಕಾನೂನಿನ ಕಟ್ಟುನಿಟ್ಟಿನ ಶಿಕ್ಷೆ ಆಗ್ಬೇಕು. ಮತ್ತೆ ಅವನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕು. ಮತ್ತೆ ಈ BJP ಸರ್ಕಾರ ಭ್ರಷ್ಟ ಸರ್ಕಾರದಲ್ಲಿ ಏನಿದೆ ಅವನ್ನ ರಕ್ಷಣೆ ಮಾಡ್ತಕ್ಕಂತ ಕೆಲಸನೂ ಸಹ ಮಾಡಬಾರ್ದು. ಅವನ್ನ ಕೂಡಲೇ ಗಡೀಪಾರು ಮಾಡ್ಬೇಕು. ಅವನ ಏನು ಇವಾಗ ಆಸ್ತಿ ಮತ್ತೆ ಅಂತಸ್ತನ್ನ ಸಂಪಾದನೆ ಮಾಡಿದ್ದಾನೆ, ಅದು ಸಾರ್ವಜನಿಕರ ಆಸ್ತಿ ಆಗಿದೆ. ಆ ಸಾರ್ವಜನಿಕರ ಆಸ್ತಿಯನ್ನ ಮುಟ್ಟುಗೋಲು ಹಾಕ್ಬೇಕು. ತಕ್ಷಣನೇ ಅವನ್ನ ಗಡೀಪಾರು ಮಾಡ್ಬೇಕು. ಹೆಣ್ಣು ಮಕ್ಕಳನ್ನ ತಲೆ ಎತ್ತಿ ನೋಡದೆ ಇರ್ತಾರ, ಅವನ್ನ ಬಹಿಷ್ಕಾರ ಹಾಕ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಆಕ್ರೋಶ ಮಾಡ್ತಾ ಇದ್ದೀನಿ. ಜೈ ಭೀಮ್.
ನೀವಿವತ್ತು ಒಂದು ಶಾಸಕನಾಗಿ ಆ ಪಟ್ಟದಲ್ಲಿ ಕೂತ್ಕೊಂಡಿರ್ಬೇಕಿದ್ರೆ ಅದಕ್ಕೆ ಕಾರಣ ಯಾರು? ನೀವಿಷ್ಟು ಆಸ್ತಿವಂತ ಹಣವಂತ ಆಗ್ಬೇಕಿದ್ರೆ ಅದಕ್ಕೆ ಕಾರಣ ಯಾರು? ಅದ್ರ ಬಗ್ಗೆ ಮರ್ತೋಗ್ಬಿಟ್ಟು ಎಷ್ಟು ಹೆಣ್ಣುಮಕ್ಕಳ ಅಸಹಾಯಕತೆಯನ್ನು ದುರುಪಯೋಗ ಪಡಿಸ್ಕೊಂಡಿದ್ದೀರಾ ಮಾನ್ಯ ಶಾಸಕರೇ. ನಿಮ್ಮಂಥ ಶಾಸಕರು ಆ ಸೀಟ್ನಲ್ಲಿ ಇರೋದಕ್ಕೆ ಅನರ್ಹರು. ನೀವೇ ನಿಮ್ಮ ಆತ್ಮ ವಿಮರ್ಶೆಯನ್ನು ಮಾಡಿಕೊಂಡು ಕೆಳಗಿಳಿದು ಹೋಗೋದು ಉತ್ತಮ. ಅದಕ್ಕೋಸ್ಕರ ಇಷ್ಟೊಂದು ಜನ ಹೆಣ್ಮಕ್ಳು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆದ್ರೆ ಹೆಣ್ಮಗಳು ಒಂದು ನಿನ್ನ ಹತ್ರ ಸಹಾಯ ಕೇಳೋದಕ್ಕೆ ಬಂದಾಗ ಆ ಹೆಣ್ಣುಮಗಳನ್ನ ನೀನು ಯಾವ ರೀತಿ ದುರುಪಯೋಗ ಮಾಡ್ಕೊಂಡಿದ್ಯಾ ಅನ್ನೋದಕ್ಕೆ ಇಡೀ ಕರ್ನಾಟಕನೇ ನಿನ್ ಬಗ್ಗೆ ಮಾತಾಡ್ತಾ ಇದೆ. ಇವತ್ತು ಜಾತಿ ಅಂತ ಹೇಳಿದ್ರೆ ಗಂಡು ಹೆಣ್ಣು ಅನ್ನುವಂಥ ಎರಡು ಜಾತಿ ಮಾತ್ರ ಇರೋದು. ಆದ್ರೆ ನಿನ್ನದೇ BJP ಸರ್ಕಾರ ನಿನ್ನನ್ನು ಬೆಳೆಸ್ತಾ ಇದೆ, ನಿನ್ನನ್ನು ಸಾಕ್ತಾ ಇದೆ. ಇದೇ BJP ಸರ್ಕಾರದಲ್ಲಿ ಒಬ್ಬ ಸಾಮಾನ್ಯ ಮುಸಲ್ಮಾನ ಶಾಸಕನಿರ್ಬೋದು, ಸಾಮಾನ್ಯ ವ್ಯಕ್ತಿ ಇರ್ಬೋದು, ಈ ತರ ಮಾತಾಡಿದಿದ್ರೆ ಏನು ಮಾಡ್ತಾ ಇದ್ರಿ BJP ಸರ್ಕಾರದವರು? ಎಲ್ಲಿದ್ದೀರಾ ಶೋಭಾ ಕರಂದ್ಲಾಜೆ ಮೇಡಮ್ ಅವರೇ? ಬಹಳಷ್ಟು ಮಾತಾಡ್ತೀರಾ ಹೆಣ್ಮಕ್ಳ ಬಗ್ಗೆ. ಏನ್ ಇವಾಗ ನಿಮ್ ಧ್ವನಿಯೇ ಸತ್ತೋಗಿದ್ಯಾ ಅಥವಾ ಧ್ವನಿ ಬಿದ್ದೋಗಿದ್ಯಾ? ಮಾತಾಡಿ ನೋಡೋಣ ಇವತ್ತು ನಿಮ್ಮ ಶಾಸಕರ ಬಗ್ಗೆ ಏನ್ ಹೇಳ್ತೀರಾ? ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದೆ ಇರುವಂತ ನಿಮ್ಮ ಶಾಸಕರ ಬಗ್ಗೆ ನೀವು ಏನ್ ಹೇಳ್ತೀರಾ ಶೋಭಾ ಕರಂದ್ಲಾಜೆ ಅವರೇ? ನಾನು ನಿಮ್ಗೆ ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ. ಇದು ಕೇವಲ ಒಂದು ಹೆಣ್ಣು ಮಗುವಿನ ಪ್ರತಿಭಟನೆ ಅಲ್ಲ, ಪ್ರತಿಯೊಂದು ಮನೆಯ ಹೆಣ್ಣು ಮಕ್ಕಳ ನಿಟ್ಟುಸಿರು ಮತ್ತು ಪ್ರತಿಭಟನೆ.
ಇವತ್ತು ನಾವು ಬಿಡಲ್ಲ.
ಇವತ್ತೇನೇ ಆಗ್ಲಿ ನಾವು ಮಾತ್ರ ಅವನ್ನ ಬಿಡೋದಿಲ್ಲ. ಅವ ಭ್ರಷ್ಟಾಚಾರ ಮಾಡಿದಾನೋ, ಆ ಹೆಣ್ಮಕ್ಳ ಮಿಸ್ಯೂಸ್ ಮಾಡ್ಕೊಂಡಿದಾನೋ, ಆ ಪ್ರತಿಯೊಂದು ಹೆಣ್ಮಕ್ಳು ಈಚೆ ಬರಬೇಕು. ನೋಡಿ ಹೆಣ್ಮಕ್ಳೇ, ನಿಮಗೋಸ್ಕರ ನಾವು ಹೋರಾಟ ಮಾಡ್ತಾ ಇದೀವಿ. ಯಾರೇ ಏನೇ ಮಾಡಿದ್ರು ಇವತ್ತು ಈಚೆ ಬಂದು ನಮ್ಮನ್ನ ರಕ್ಷಣೆ ಕೇಳಿ, ನಾವು ಕೊಡ್ತೀವಿ. ಮಹಿಳೆಯರು ನಿಮ್ ಜೊತೆ ಎಲ್ಲ ನಾವಿದ್ದೀವಿ. ಅವನು ಎಷ್ಟು ಮಾಡಿರ್ಬೋದು ನಮಗೆ ಗೊತ್ತಿಲ್ಲ ಅದು, ಆದ್ರೆ ಮಾಡಿರ್ತಾನೆ ಅವನು. ಇವತ್ತು ಏನೋ ಒಂದು ಸಣ್ಣದು ಸಿಕ್ಕಾಕೊಂಡಿರ್ಬೋದು, ಬಟ್ ಸಾವಿರಾರು ಇರ್ತವೆ ಅವರು. ಅಧಿಕಾರ ಇದೆ ಅಂದ್ಬಿಟ್ಟು ಏನ್ ಬೇಕಾದ್ರೂ ಮಾಡ್ಬೋದು. ಇವತ್ತು ಅವನ್ನ ಗಡಿಪಾರು ಮಾಡಲೇಬೇಕು. ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಏನ್ ತೀರ್ಮಾನ ತಗೋಬೇಕು, ನಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ಬೇಕು. ಆ ರಕ್ಷಣೆ ಹೇಗ್ ಕೊಡ್ತಾರೆ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ. ಬರೀ ಓಟಕ್ಕೂ ಕಷ್ಟ ಅಲ್ಲ ಹೆಣ್ಮಕ್ಳು, ನಮ್ಗೆ ಗೊತ್ತು ಇವಾಗ ನಮ್ಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂತ ಹೆಣ್ಮಕ್ಳಿಗೆ. ನೀವು ರಕ್ಷಣೆ ಕೊಡೋದು ನಿಮ್ ಕರ್ತವ್ಯ. ಸರ್ಕಾರ ಸುಮ್ಮನೆ ಬಿಡ್ಕೂಡ್ದು, ಯಾರೇ ಇರ್ಲಿ ನಮಗೆ ರಕ್ಷಣೆ ಬೇಕು ಅಷ್ಟೇ.
ಲಜ್ಜೆಗೆಟ್ಟ MLA ಅವನು ಸರ್. ಯಾರು ಹಿಡ್ಕೊಂಡ್ರೆ ಪರ್ಕೆ ತಗೊಂಡು ಹೊಡ್ಕೊಂಡು ಓಡಿಸ್ಬೇಕು ಅವನೇನ. ಫಸ್ಟ್ ಕೇಸ್ ಮಾಡಿದ RR ನನ್ನ ಮೇಲೇನೆ ಅವನು. ನಮ್ಮನೆಗೆ ಕೂತ್ಕೊಂಡು ನನ್ನ ಜೊತೆನೆ ಇದ್ಬಿಟ್ಟು ನನ್ನ ಮೇಲೆ ಕೇಸ್ ಮಾಡ್ದ ಅವನು. ಇಂಥ MLA ನಾನು ನೋಡಿಲ್ಲ. ಅಕ್ಕ ತಂಗಿ ಅಂತಾನೆ ನೋಡ್ದ ಅವ್ನು ಬೈಯೋದೆ ಹಿಂದ್ಗಡೆ ಅಂತ ಹಲ್ಕ ಮಾತು ಬೈತಾನೆ. ದಯವಿಟ್ಟು ಇವನ ಕ್ಷಮಿಸೋ ಅಂತ ಭ್ರಮೆನೇ ಇಲ್ಲ ಸರ್ ಇವನಿಗೆ.
ನನ್ನ ಮೇಲೂ ಕೇಸ್ ಹಾಕಿದ್ದಾರೆ, FIR ಮಾಡಿದ್ರು. ಏನು ಓಡಾಡಂಗಿಲ್ಲ ನಾವು ಪಕ್ಷಕ್ಕೋಸ್ಕರ. ಅವ್ರ ಆಪೋಸಿಟಾಗಿ ನಾವು ಓಡಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ, ನಮ್ಮ ಜೊತೇಲಿ ಯಾರ್ಯಾರು ಇರ್ತಾರೋ ಅವ್ರ ಮೇಲೆಲ್ಲ ಕೇಸ್ ಹಾಕ್ತಾರೆ. ಈ ರೀತಿ ಸಿಕ್ಕಾಪಟ್ಟೆ ನಾವು ಹಿಂಸೆ ಅನುಭವಿಸಿದ್ದೀವಿ. ದಯವಿಟ್ಟು ನಮ್ಗೆ ಆ ಶಾಸಕರನ್ನ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಆ ಶಾಸಕರು ನಮ್ಮ ಕ್ಷೇತ್ರಕ್ಕೆ ಬೇಡ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇದನ್ನು ನಾವು ಯಾಕಂದರೆ ಮೊನ್ನೆ ದಲಿತರ ಬಗ್ಗೆ ಮಾತಾಡಿರೋದು, ಒಂದು ಗೌಡ್ರ ಬಗ್ಗೆ ಗೌಡ್ರು ದಲಿತರು ಅಂತ ಭೇದ ಭಾವ ಇರಬಾರ್ದು. ಒಂದು ಶಾಸಕ ಆದ ಮೇಲೆ ಅವ್ರಿಗೆ ಒಂದು ಗೌರವ ಇರಬೇಕು. ಎಲ್ಲ ಮನುಷ್ಯರೇ, ಅವ್ರು ಎಲ್ಲಿಂದ ಬಂದರು ಅದನ್ನು ಫಸ್ಟ್ ನೋಡ್ಕೋಬೇಕು. ಅದನ್ನೆಲ್ಲ ನೋಡಿಕೊಂಡು ಅವ್ರ ಹಿನ್ನೆಲೆ ನೋಡ್ಕೊಂಡು ಮಾತಾಡಬೇಕು.
ಎಷ್ಟೋ ಹೆಣ್ಮಕ್ಳು ಈಗಲೂ ನೊಂದು ಬೆಂದು ಉಳಿಯೋಂಥವ್ರಿದ್ದಾರೆ. ಅವರೆಲ್ಲ ಹೊರಗೆ ಬಂದು ಏನು ನಡೆದಿದೆ ಏನಾಗಿದೆ ಅಂತ ಅವ್ರು ಧೈರ್ಯವಾಗಿ ಬಂದರೆ ಇನ್ನೂ ಮುಂದಿನ ದಿನಗಳಲ್ಲಿ ಭಾಳ ಒಳ್ಳೇದಾಗತ್ತೆ, ಹೆಣ್ಮಕ್ಳಿಗೆ ನ್ಯಾಯ ಸಿಕ್ದಂಗಾಗತ್ತೆ. ಮತ್ತು ನಮ್ಗೆ ಈಗ ಇಲ್ಲಿ ಇಷ್ಟು ದೊಡ್ಡ ಮಟ್ಟಿಗೆ ಒಂದು ಪ್ರತಿಭಟನೆ ನಡೀತಾ ಇರೋದ್ರಿಂದ ಇದು ಒಂದು ನ್ಯಾಯಸಮ್ಮತವಾದಂತಹ ಪ್ರತಿಭಟನೆ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸಾಕಷ್ಟು ಎಲ್ಲ ಕಡೆ ಎಲ್ಲ ಊರುಗಳಿಂದ ಎಲ್ಲ ಜನಸಮೂಹ ಸೇರ್ತಾ ಇರೋದ್ರಿಂದ ಈ ಜಾತಿ ಲೆಕ್ಕಾಚಾರ ಅದೆಲ್ಲನೂ ಮನುಷ್ಯನಿಗೆ ಬೇಕಾ, ಇದು ಬೇಡವಾಗಿತ್ತು.
ಈ ಥರ ಶಾಸಕರುಗಳು ಇದ್ದರೆ ಬೇರೆ ಶಾಸಕರ ಮೇಲೂ ಹೆಣ್ಮಕ್ಳುಗಳಿಗೆ ಅಭಿಪ್ರಾಯನೂ ಹೊಂಟೋಗ್ಬಿಡುತ್ತೆ, ಇರೋ ಒಳ್ಳೆ ಅಭಿಪ್ರಾಯಗಳೂ ಹೊಂಟೋಗುತ್ತೆ. ಒಳ್ಳೆ ಕೆಲಸ ಮಾಡೋರು ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ಸಿದ್ರೆ ಪೊಲಿಟಿಕ್ಕಿಗೆ ಬರ್ತಾ ಇರೋ ಹೆಣ್ಮಕ್ಳುಗಳಿಗೆ ಎಂಥ ಒಳ್ಳೆಯವ್ರನ್ನ ನಂಬಕ್ಕೂ ಕೆಟ್ಟ ಅಭಿಪ್ರಾಯ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇಂಥವ್ರನ್ನ ಬೇಡ, ಒಬ್ರನ್ನ ತೆಗ್ದಾಕಿದ್ರೆ ನೆಕ್ಸ್ಟ್ ಇನ್ನೆಲ್ಲರಿಗೂ ಭಯ ಇರುತ್ತೆ ಅನ್ನೋದೊಂದು ಇರುತ್ತೆ ಸರ್. ಅದು ಬೇಡ ಅನಿಸುತ್ತೆ ಸರ್. ಇಷ್ಟೆಲ್ಲ ನೋಡಿನೂ ಹೆಣ್ಮಕ್ಳನ್ನ ಪ್ರೊಟೆಕ್ಟ್ ಮಾಡೋ ಅಂಥ ಇದರಲ್ಲಿ ನಾಡಲ್ಲಿ ಈ ಥರ ಹೆಣ್ಮಕ್ಳನ್ನೇ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಇಂಥವ್ರು ಇರೋದೇನೆ ಬೇಡ ಅಂತ ಅನಿಸುತ್ತೆ ಸರ್ ನನ್ನ ಅಭಿಪ್ರಾಯವಾಗಿ.
ಅವನು ಹಿಂದೆ ಒಂದು ಹೆಬ್ಬಾಳದಲ್ಲಿ ಒಂದು ಕಾಂಪೌಂಡನ್ನು ನಿರ್ಮಾಣ ಮಾಡ್ತಾನೆ.
ಕಾಂಪೌಂಡನ್ನು ನಿರ್ಮಾಣ ಮಾಡ್ತಾನೆ. ಕಾರ್ಪೊರೇಷನ್ ವತಿಯಿಂದ ಒಂದು ಟೆಂಡರ್ ತಗೊಂಡು ಕಾಂಪೌಂಡ್ ನಿರ್ಮಾಣ ಮಾಡ್ತಾನೆ. ಅಲ್ಲಿ ಒಂದು ಹೆಣ್ಮಗಳು ಮಳೆ ಹುಯ್ತಾ ಇರ್ತದೆ. ಹೆಣ್ಮಗಳು ಹೋಗಿ ಅಲ್ಲಿ ರಕ್ಷಣೆ ತಗೊಳ್ಳೋಕೆ, ಮಳೆಯಿಂದ ರಕ್ಷಣೆ ತಗೊಳ್ಳೋಕೆ ಅಲ್ಲೋ ಕಾಂಪೌಂಡ್ ನಿಂತ ಕಾಂಪೌಂಡ್ ಬಿದ್ದೋಗ್ಬಿಡ್ತದೆ. ಆ ಹೆಣ್ಮಕ್ಳು ಸಾವಿಗೀಡಾಗ್ತಾಳೆ. ಆವಾಗ ಇವನ ಮನಸ್ಥಿತಿ, ಇವನ ಮಾತು, ಅವನ ಕತೆ, ಯಾರಲ್ಲಿ ಹೋಗೋ ಕೇಳಿದ ಎಮ್ಮನ್ನ, ಅವಳು ಯಾಕೆ ಅಲ್ಲಿ ಹೋಗಿದ್ಲು ಈ ಟೈಮಲ್ಲಿ ಅಂತೇಳಿ ಅವತ್ತು ಅವನಿಗೆ ಶಿಕ್ಷೆ ಆಗೋದನ್ನು ತಪ್ಪಿಸ್ಕೊತಾನೆ. ಹೀಗೆ ರಾಜಕಾರಣಿಗಳನ್ನು ಇಟ್ಕೊಂಡು ಯಾವ ರೀತಿ ತಪ್ಪಿಸ್ಕೊಂಬರ್ತಿದ್ದ, ನಮ್ಮ ಗುರುಗಳು ಹೇಳ್ದಂಗೆ ಅವನಿಗೆ ಶಿಕ್ಷೆ ಆಗಲೇಬೇಕು, ಅವ್ನು ಗಡಿಪಾರಾಗ್ತಾ ಆಗ್ಬೇಕು. ಮುಖ್ಯವಾಗಿ BJP ಅವನ್ನ ಈಗಾಗಲೇ ಉಚ್ಚಾಟನೆ ಮಾಡಬೇಕಾಯ್ತು ಪಕ್ಷದಿಂದ. ಅದು ಯಾಕೆ ಮಾಡಿಕೊಂಡವ್ರೆ ಅಂತ ಗೊತ್ತಿಲ್ಲ. BJP ಅವ್ರಿಗೆ ಇಂಥವರೆಲ್ಲ ಭಾಳ ಖುಷಿ, ಇಂಥವ್ರನ್ನೆಲ್ಲ ನೋಡಿದ್ರೆ BJP ಅವ್ರಿಗೆ. ಅದರಿಂದ ನಾವು ಇವತ್ತು ಈ ಹೋರಾಟದ ಮುಖಾಂತರ ಅವನನ್ನು ಗಡಿಪಾರು ಮಾಡಬೇಕು, ಅವ್ನು ಮಾಡಿರ್ತಕ್ಕಂಥ ಆಸ್ತಿಯನ್ನು ಮುಟ್ಗೋಲು ಹಾಕಬೇಕು, ಅವನ್ನ ಶಾಸಕ ಸ್ಥಾನದಿಂದ ಅವನ್ನ ಅನರ್ಹಗೊಳಿಸ್ಬೇಕು ಅಂತ ಒತ್ತಾಯ ಮಾಡ್ತೀವಿ.
ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನಾವು ಭಾರತ ಮಾತಾ ಅಂತ ಹೇಳೋಂಥದ್ದು ಅಂತ ಒಂದು ಹಿನ್ನೆಲೆಯಲ್ಲಿ ಒಂದು ಹೆಣ್ಣು ಮಹಿಳೆಯನ್ನ ಅಷ್ಟು ಅಶುದ್ಧವಾದಂಥ ಭಾಷೆನ ಬಳಸಿ ಇವತ್ತು ನಾವು ಶಾಸಕರಾಗಿದ್ದೇವೆ. ಭಾಳಷ್ಟು ವಿಚಾರಗಳಲ್ಲಿ ನಾವು ಭಾಳಷ್ಟು ಪರಿವರ್ತನೆ ಆಗಂಥ ಸಂದರ್ಭದಲ್ಲಿ ಇಂಥ ಒಂದು ಹೇಳಿಕೆಯನ್ನು ಕೊಟ್ಟು ಇಡೀ ಸಂಸ್ಕೃತಿಗೆ ಒಂದು ರೀತಿಯ ತೇಜೋವಧೆ ಮಾಡಿರೋಂಥ ಒಂದು ಇತಿಹಾಸ ಉಳ್ಳಂಥ ಈ ಒಂದು ಭಾರತಕ್ಕೆ ಅವಮಾನ ಮಾಡಿರೋಂಥದ್ದು ಸರಿಯಲ್ಲ ಅನ್ನೋದಕ್ಕೋಸ್ಕರ ಇವತ್ತು ಪ್ರತಿಯೊಬ್ಬರು ಪಕ್ಷಾತೀತವಾಗಿ ಈ ಒಂದು ಹೋರಾಟದಲ್ಲಿ ತೊಡಸ್ಕೊಂಡಿದ್ದಾರೆ. ಪ್ರತಿಯೊಂದು ಬಾರಿ ಮನ್ ಕಿ ಬಾತಿಂದ ಹಿಡಿದು ನಾನಾ ಥರ ಶ್ರೀರಾಮನಿಂದ ಹಿಡಿದು ಎಲ್ಲ ವಿಚಾರದಲ್ಲೂ ನಮ್ಮ ಸಂಸ್ಕೃತಿ, ನಮ್ಮ ದೇಶ ಇಡೀ ಪ್ರಪಂಚಕ್ಕೆ ಸಾರ್ತವೆ ಅಂತ ಹೇಳೋಂಥವ್ರು ಇವತ್ತು ಇಂಥ ಭಾಷೆ ಬಳಕೆಯನ್ನು FSL ಮೂಲಕ ಪ್ರೂವ್ ಆದ್ಮೇಲೂ ಸಹ ಯಾವುದೇ ಒಂದು ಕ್ರಮವನ್ನು ಜರುಗಿಸದೆ ಇಷ್ಟು ಪಕ್ಷದ ಅಧೋಗತಿಗೆ ಹೋಗಿದೆ ಅನ್ನೋದನ್ನ ನಮ್ಮ ಜನರು ಅರ್ಥ ಮಾಡ್ಕೊಳ್ಳಿ ಅನ್ನೋ ಒಂದು ವಿಶೇಷವಾದಂಥ ಇವತ್ತು ಪ್ರತಿಭಟನೆ ನಾವು ಮಾಡ್ತಾ ಇದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.